నన్నీళ్ళ కుంబళిక పల్లెది హేగం తోర్స్తాయిదీ కుయ్ ప చపాతి బి సర్వ్ మా చపాతి అంత కుబళికయ్ బా సూపర్ టేస్టాగితే ఒసలి ట్రై మి అది బేగిర కుబళికయూ తగొరి కట్మెట్టుకొండీ అది బేగిర ఈరుళి టమటో అర్షిమణి కయ్ కొత్తబరి సొప్పు కూడాటీ చాప్మా ఇక ఈజీ అండ్ సింపల్గ్ తోర్స్కున్నీ ఒక కడాయిట్టు అదే కడాయి బిందే స్వల్ప ఎన్నె హాకెం ಎಣ್ಣೆ ಸ್ವಲ್ಪ ಕಾಯ್ದಾದ್ಮೇಲೆ ಸಾಸಿವೆ ಹಾಕೊಳ್ಳಿ ಸಾಸಿವೆ ಕರ್ಬೇವಿನ ಸೊಪ್ಪು ಮತ್ತು ಮ ಮೆಣಸಿನ್ಕಾಯಿ ಏನು ಕಟ್ ಮಾಡ್ಕೊಂಡಿದ್ರು ಅದನ್ನ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಿಯನ್ ಹಾಕ್ಕೊಂಡು ಆನಿಯನ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಆನಿಯನ್ ಫ್ರೈ ಆದಮೇಲೆ ಟೊಮೊಟೊ ಇದೆಯಲ್ಲ ಒಂದು ಸ್ವಲ್ಪ ಸಾಫ್ಟಾಗು ಒಂದು ಒಂದೆರಡು ಸೆಕೆಂಡ್ ಬಾಡಿಸ್ಕೊಂಡ್ರೆ ಸಾಕು ಈರುಳ್ಳಿ ಟೊಮೊಟೊ ಎರಡನ್ನೂ ಆಯಿಲಲ್ಲಿ ಫ್ರೈ ಆದಮೇಲೆ ಅದು ನೋಡಿ ಒಂದು ಸ್ವಲ್ಪ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ ಆಮೇಲೆ ಕುಂಬಳಕಾಯಿ ಕಟ್ ಮಾಡ್ಕೊಂಡಿರೋ ಕುಂಬಳಕಾಯಿನ ಹ್ಯಾಡ್ ಮಾಡ್ಕೊಳ್ಳಿ ಆಮೇಲೆ ಸ್ವಲ್ಪ ಅರ್ಶನ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ ಉಪ್ಪು ಹಾಕಿ ಸ್ವಲ್ಪ ನೀಟಾಗಿ ಇದು ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರ ಒಂದು ಹತ್ತು ನಿಮಿಷ ಸ್ಟೀಮಲ್ಲೇ ಬ ಇದು ಮಾಡಿದ್ರೆ ಸೂಪರ್ ಟೇಸ್ಟಿ ಆಗಿದ್ರೆ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ ಆದರೂ ಏನಾದ್ರು ಬೆಂದಿಲ್ಲ ಆ ಥರ ಅಂದರೆ ಸ್ವಲ್ಪ ನೀವು ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ ಇವಾಗ ನೋಡಿ ಒಂದು ಸ್ವಲ್ಪ ನೀರನ್ನ ಬೇಕು ಅಂದರೆ ಆ್ಯಡ್ ಮಾಡಿಕೊಂಡು ಒಂದು ಮತ್ತೆ ಲಿಟ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸೂಪರ್ ಟೇಸ್ಟಿ ಕುಂಬಳಕಾಯಿ ಪಲ್ಯ ಸೂಪರಾಗಿರುತ್ತೆ ಅದರಲ್ಲೂ ಚಪಾತಿಗಂತೂ ಸಕ್ಕದಾಗಿರುತ್ತೆ ಸಲ ಟ್ರೈ ಮಾಡಿ ನೋಡಿ ಸೂಪರ್ ಆ್ಯಂಡ್ ಈಸಿಯಾಗಿ ಥ್ಯಾಂಕ್ ಯು